ನನ್ನ ಹೆಸರು ಅಮರಾಕ್ಷರ್ ಅಂತ, Executive Director, Tiger and Lion Safari, Tavarekoppa, Shivamogga. ಇವತ್ತು sixteenth September twenty twenty four ನಮ್ಮ ಝೂಗೆ ಒಂದು ಹಿಸ್ಟಾರಿಕ್ ಡೇ. ಯಾಕಂದರೆ ನಮ್ಮ ಝೂ ಅಲ್ಲಿ ತುಂಬ ಏಜ್ ಆಗಿರೋ ಪ್ರಾಣಿ ಅಂತ ಅಂದರೆ ಒಂದು ಕರಡಿ ಇದೆ, ರಾಣಿ ಅಂತ. ಅದಕ್ಕೆ ಮೂವತ್ತೈದು ವರ್ಷ. ಸೊ ಭಾರತದಲ್ಲೇ ನಾವು ಹೇಳ್ಬೋದು ಇದೊಂದು ತುಂಬ ಏಜ್ ಆಗಿರುವ ಕರಡಿ ನಮ್ಮ ಶಿವಮೊಗ್ಗದಲ್ಲಿದೆ ಅಂತ. ಸೊ ಅದು ಸ್ಟಾರ್ಟಿಂಗ್ ಚಿಕ್ಕ ವಯಸ್ಸಲ್ಲಿ ಅದು ಕುರಿ ಕಾಯೋರಿಗೆ ಅದು ಮರಿ ಸಿಕ್ಕಿತ್ತು. ಸೊ ಆರ್ಫನ್ ಕಬ್ನ ಅವರು ಮೊದಲು ಗಾಂಧಿ ಪಾರ್ಕಲ್ಲಿರುವ ಮುನ್ಸಿಪಲ್ ಝೂಗೆ ನೀಡಿದರು. ಒಂದು ಐದು ವರ್ಷ ಕಳೆದ ಮೇಲೆ ಅದನ್ನು ತಾವರೆಕೊಪ್ಪ ಝೂ ಇಲ್ಲಿ ಯಾವಾಗ ಎಸ್ಟಾಬ್ಲಿಷ್ ಆಯಿತು ನೈನ್ಟೀನ್ ನೈಂಟೀಸಲ್ಲಿ, ಅದು ಒಂದು ಸ್ಮಾಲ್ ಎನ್ಕ್ಲೋಷರ್ ಇದೆ ಇಲ್ಲಿ, ಎಲ್ಲರೂ ನೋಡಿದ್ದಾರೆ, ಶಿವಮೊಗ್ಗ ಜನತೆ ನೋಡಿದ್ದಾರೆ. ಸೊ ಆ ಸ್ಮಾಲ್ ಎನ್ಕ್ಲೋಷರಲ್ಲಿ ಅದು ಆಲ್ಮೋಸ್ಟ್ ಒಂದು ಸುಮಾರು ಒಂದು ಮೂವತ್ತು ವರ್ಷ ಕಳೆದಿದೆ. ಸೊ ಫಸ್ಟ್ ಟೈಮ್ ಅದು ವಿತೌಟ್ ಬಾರ್ಸ್ ಮತ್ತು ಈ ಥರ ಒಂದು ಒಳ್ಳೆ ಇಮರ್ಸಿವ್ ಎನ್ಕ್ಲೋಷರಲ್ಲಿ ಅದು ನೋಡ್ತಾ ಇದೆ. ಈ ಗಿಡ ಮರ ಇರ್ಬೋದು, ಟರ್ಮೈಟ್ ಮೌಂಡ್ ಇರ್ಬೋದು, ಕಲ್ಲುಗಳು ಇರ್ಬೋದು. ಸೊ ಅದರಿಂದ ಒಂದು ನ್ಯಾಚುರಲ್ ಬಿಹೇವಿಯರ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಖಂಡಿತ ಈ ಎನ್ಕ್ಲೋಷರ್ ತುಂಬ ಅನುಕೂಲ ಮಾಡಿಕೊಡುತ್ತೆ. ಅದ್ರ ಜೊತೆ ನಮ್ಮಲ್ಲಿ ಮೂರು ಕರಡಿ ಇದೆ, ಗಾಯತ್ರಿ, ರ್ಯಾಂಬೋ ಮತ್ತು ಗಜೇಂದ್ರ ಅಂತ. ಸೊ ಆ ಕರಡಿ ಎಲ್ಲ ಸಣ್ಣ ಏಜ್ ಕರಡಿ ಇದ್ದಾವೆ ಅವು. ಅದಕ್ಕೂ ಒಂದು ಈ ಎನ್ಕ್ಲೋಷರ್ ಒಂದು ನ್ಯಾಚುರಲ್ ಬಿಹೇವಿಯರ್ ಮತ್ತು ಅನಿಮಲ್ ಫ್ಯಾಕ್ಟರ್ ದೃಷ್ಟಿಕೋನದಿಂದ ನಮ್ಮ ಎನ್ರಿಚ್ಮೆಂಟ್ ಡಿಸೈನ್ ಮತ್ತು ಕನ್ಸ್ಟ್ರಕ್ಷನ್ ಆಗಿದೆ. ಸೊ ಶಿವಮೊಗ್ಗ ಜನತೆ ಮತ್ತು ಎಲ್ಲ ವಿಸಿಟರ್ಸ್ ಖಂಡಿತ ಈ ಬೇರ್ ಎನ್ಕ್ಲೋಷರಿಗೆ ಬಂದು ನಮ್ಮ ಕರಡಿಗಳ ಪರ್ಸ್ನಾಲಿಟಿನ ಖಂಡಿತ ವೀಕ್ಷಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಎಷ್ಟು ಜಾಗ ಇದೆ?
ಆ, ಇದು total two thousand eight hundred meter square ಅಷ್ಟು ಏರಿಯಾ ಇದೆ. ಸೊ ಅದರಲ್ಲಿ ಗಿಡ ಮರಗಳು ತುಂಬ ಇದೆ, ನೆ- ನೆರಳಿದೆ, ವಾಟರ್ ಹೋಲ್ ಅಂತಲೂ ಮಾಡಿದ್ದೀವಿ. ಅದಕ್ಕೆ ಬೇಕಾಗಿರುವ ಎನ್ರಿಚ್ಮೆಂಟ್ ಗೋಸ್ಕರ ಪ್ಲ್ಯಾಟ್ಫಾರ್ಮ್ಸ್ ಇರ್ಬೋದು, ಸ್ವಿಂಗ್ ಇರ್ಬೋದು. ಸೊ that ಕರಡಿಗೆ ಆಲ್ಮೋಸ್ಟ್ ಸುಮಾರು ಇಂಟೆನ್ಸಿವ್ ಆ್ಯಕ್ಟಿವಿಟಿ ಇದೆ ಕಾಡಲ್ಲೂ ಅಷ್ಟೇ. ಸೊ ಲಾಗ್ಸ್ ಜೊತೆ ಇರ್ಬೋದು, ಟರ್ಮೈಟ್ ಮೌಂಡ್ ಜೊತೆ ಡಿಗ್ಗಿಂಗ್ ಆ್ಯಕ್ಟಿವಿಟಿ ಎಲ್ಲ ಜಾಸ್ತಿ ಇರುತ್ತೆ. ಆ ನ್ಯಾಚುರಲ್ ಬಿಹೇವಿಯರ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಈ ಎನ್ಕ್ಲೋಜರ್ ಖಂಡಿತ ಅದಕ್ಕೊಂದು ಅವಕಾಶ ಮಾಡಿಕೊಡುತ್ತೆ. ಅದು ತುಂಬ ಇಂಪಾರ್ಟೆಂಟ್ ಇತ್ತು. ನಾವು ಆಲ್ಮೋಸ್ಟ್ ಒಂದು ವಾರ ಅದಕ್ಕೆ ಡೇ ಕ್ರಾಲಲ್ಲಿ ಬಿಟ್ಟು ಈ ಎನ್ಕ್ಲೋಜರ್ನ ಅದಕ್ಕೆ ಅಭ್ಯಾಸ ಮಾಡಿಸಿದ್ವಿ. ಇವತ್ತು ಯಾವಾಗ ಬಿಟ್ವಿ, ಆ, ರಾಣಿ ಇರ್ಬೋದು ಮತ್ತು ಬೇರೆ ಕರಡಿ ಇರ್ಬೋದು, ಅದಕ್ಕೆ ತುಂಬ ಬೇರೆ ಪ್ರಪಂಚನೇ ನೋಡ್ದಂಗೆ ಅನಿಸ್ತಾ ಇದೆ. ಯಾಕಂದರೆ ಮೊದಲು ನಾಲ್ಕು ಕರಡಿ ಒಂದು ಸ್ಮಾಲ್ ಕೇಜಲ್ಲಿ, ಹೆಂಗೆ ನಾವು ಯೂಶ್ವಲಿ ಪೆಟ್ ಬರ್ಡ್ಸ್ನ ಎಲ್ಲ ಕೇಜಲ್ಲಿ ಹಾಕಿಟ್ಟಿರ್ತಾರೆ, ಮೊದಲಿನ ಡಿಸೈನ್ ಹಂಗೆ ಇತ್ತು ಝೂದೆಲ್ಲ. ಸೊ ಝೂ ಎವಲ್ಯೂಷನ್ ಆಗ್ತಾ ಆಗ್ತಾ ಇವಾಗ ಆ, ಹೊಸ ಕಾನ್ಸೆಪ್ಟ್ ಬರ್ತಾ ಇದೆ, ಇಮರ್ಸಿವ್ ಎನ್ಕ್ಲೋಷರ್ ಅಂತ. ಅದರಲ್ಲಿ ಆ, ಪ್ರಾಣಿಗಳ ನ್ಯಾಚುರಲ್ ಬಿಹೇವಿಯರ್ ಮತ್ತು ಅದಿಂದು ಆ, ಒಂದು ಆ, ಆ, ಗುಣ ಏನಿರುತ್ತೆ ಕಾಡಲ್ಲಿ, ಅದು ಹೆಂಗೆ ಬಿಹೇವ್ ಮಾಡುತ್ತೆ, ಆ ಬಿಹೇವ್ ಮಾಡೋಕ್ಕೆ ಎಲ್ಲ ಅನುಕೂಲಗಳನ್ನು ನಾವಿಲ್ಲಿ ಮಾಡಿಕೊಟ್ಟಿದ್ದೀವಿ. ಸೊ ಎಲ್ಲ ಕರಡಿ ಇರ್ಬೋದು, ಎಸ್ಪೆಷಲಿ ರ್ಯಾಂಬೋ ಬೇಗನೆ ಎಲ್ಲ ಕಡೆ ಹೊಂದ್ಕೊಂಡ ಅವನು ತುಂಬ ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ದ. ರಾಣಿ ಸಹ ತುಂಬ ಏಜ್ ಆಗಿರೋ ಕಾರಣ ಸ್ಲೋಗೆ ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ಆಗಲೇ ಇಲ್ಲಿ ಹುತ್ತಗಳು ಎರಡು ಮೂರು ಇದ್ದಾವೆ. ಆಗಲೇ ಒಂದು ಹುತ್ತ ಅಂತೂ ಕಂಪ್ಲೀಟಾಗಿ ಅದು ತೆಗ್ದಿಟ್ಟು ಟರ್ಮೈಟ್ ಎಲ್ಲ ತಿನ್ನೋಕ್ಕೆ ಶುರು ಮಾಡಿದೆ. ಸೊ ಇದೆಲ್ಲ ಒಂದು ನ್ಯಾಚುರಲ್ ಬಿಹೇವಿಯರ್ ಮತ್ತು ಅದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇರುತ್ತೆ. ಈ ಎನ್ಕ್ಲೋಷರ್ ಅದಕ್ಕೆ ಖಂಡಿತ ಸಪೋರ್ಟ್ ಮಾಡ್ತಾ ಇದೆ.
ಬಂದ ಬಂದ ಕರಿಯ ಬದಿಯ.